ರಾಜ್ಯ ಸರ್ಕಾರದ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಇಲಾಖೆ ವತಿಯಿಂದ ಮಂಜೂರಾದ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕುಮಟಾ ತಾಲೂಕಿನ ಹೆಗಡೆ ಪಂಚಾಯತ್ ವ್ಯಾಪ್ತಿಯ ಹೆಗಡೆ ತಾರಿಯಿಂದ ರೇಲ್ವೆ ಬ್ರಿಡ್ಜ್ವರೆಗೆ ತಡೆಗೋಡೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನಾ ಕಾರ್ಯಕ್ರಮ ನೆರವೇರಿತು. ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ದಿನಕರ್ ಕೆ ಶೆಟ್ಟಿಯವರು ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಹೆಗಡೆ ಪಂಚಾಯತ್ ವ್ಯಾಪ್ತಿಯ ಹೆಗಡೆ ತಾರಿಯಿಂದ ರೇಲ್ವೆ ಬ್ರಿಡ್ಜ್ವರೆಗೆ ಸುಮಾರು 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತಡೆಗೋಡೆ ನಿರ್ಮಾಣ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ನೆರವೇರಿಸಲಾಗಿದೆ. ಉತ್ತಮವಾದ ಗುಣಮಟ್ಟದ ಕಾಮಗಾರಿ ಆಗಬೇಕು ಎನ್ನುವ ದೃಷ್ಟಿಯಿಂದ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದರು.
ಕುಮಟಾ ತಾಲೂಕಿನ ಹೆಗಡೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಹೆಗಡೆ ತಾರಿಯಿಂದ ರೇಲ್ವೆ ಬ್ರಿಡ್ಜ್ವರೆಗೆ 50 ಲಕ್ಷ ರೂಪಾಯಿಯ ತಡೆಗೋಡೆ ನಿರ್ಮಾಣದ ಕಾಮಗಾರಿ ಇವತ್ತು ಗ್ರಾಮ ಪಂಚಾಯತ್ದ ಅಧ್ಯಕ್ಷರು ಆದ ಮಂಜುನಾಥ್ ಪಟ್ಕಾರ್ ಅವರ ನೇತೃತ್ವದಲ್ಲಿ ಮತ್ತು ಉಳಿದ ಎಲ್ಲ ಗ್ರಾಮ ಪಂಚಾಯತ್ದ ಸದಸ್ಯರು ಮತ್ತು ಊರ ನಾಗರಿಕರು, ಹಿರಿಯರಾದಂಥ BJ ಶಾನ್ಬಾಗ್ರವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಕಾಮಗಾರಿಯನ್ನ ಈಗಷ್ಟೇ ನಾವು ಶಂಕುಸ್ಥಾಪನೆಯನ್ನ ಮಾಡಿದ್ದೇನೆ. ಉತ್ತಮವಾದಂಥ ಗುಣಮಟ್ಟದ ಕಾಮಗಾರಿ ಆಗಬೇಕು ಎನ್ನುವಂಥದ್ದನ್ನ ಚಿಕ್ಕ ನೀರಾವರಿ ಇಲಾಖೆ ಅಧಿಕಾರಿಯಾದಂಥ ಅನಿಲ್ ರವರ ಹತ್ರ ಈಗಾಗಲೇ ಸೂಚನೆಯನ್ನ ನಾನು ನೀಡಿದ್ದೇನೆ. ಕಾಮಗಾರಿ ಗುಣಮಟ್ಟದ ಕಾಮಗಾರಿ ಆಗಬೇಕು ಮತ್ತು ಶಾಶ್ವತವಾದಂಥ ತಡೆಗೋಡೆ ನಿರ್ಮಾಣ ಆಗಿ ಇರಬೇಕಾಗ್ತದೆ. ಕೇವಲ ನಾಮಕೆ ವಾಸ್ತೆ ಕಾಮಗಾರಿಗಳ ಆಗಬಾರ್ದು ಅನ್ನುವಂಥದ್ದನ್ನು ಈಗಾಗಲೇ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ.
ಫೋಟೋ ಹೊಡೀರಿ.
ಆ ಪ್ರಕಾರ ಅವರು ಇಲ್ಲಿ 50 ಲಕ್ಷ ರೂಪಾಯಿ ಕಾಮಗಾರಿ ಗುಣಮಟ್ಟದ ಮಾಡ್ತಾರೆ ಅನ್ನುವಂಥ ಒಂದು ವಿಶ್ವಾಸದ ಜೊತೆಗೆ ನಮ್ಮ ಗುತ್ತಿಗೆದಾರರು ಪವನ್ ನಾಯ್ಕರು ಸಾಕಷ್ಟು ಕಡೆ ಒಳ್ಳೆ ಕಾಮಗಾರಿ ಮಾಡಿದ್ದಾರೆ ಅವರು.
ಪವನ್ ನಾಯಕ್.
ಹೀಗಾಗಿ ಇಲ್ಲೂ ಸಹ ಅವರು ಉತ್ತಮವಾದಂಥ ಕಾಮಗಾರಿ ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ನಮ್ಗಿದೆ. ಅದರ ನಂತರ ಇನ್ನೂ 2 ಕಾಮಗಾರಿ ಬಾಕಿ ಇದೆ ಇಲ್ಲಿ. 35 ಲಕ್ಷದ ಒಂದು ಅಲ್ಲ,
50 ಲಕ್ಷ.
50 ಲಕ್ಷದ್ದು ಕಾಮಗಾರಿ ಬಾಕಿ ಇದೆ. ಇನ್ನೂ ಸ್ವಲ್ಪ ಕಾಮಗಾರಿ ತರಬೇಕಾಗಿದೆ. ಅದನ್ನ ತಂದು ಈ ಭಾಗದಲ್ಲಿ ಎಲ್ಲೆಲ್ಲಿ ಉಪ್ಪು ನೀರು ಬರ್ತದೆ ಅಲ್ಲಿ ಅದನ್ನ ತಡೆದು ನಿಲ್ಲಿಸುವಂತ ಕೆಲಸ ಹಿಂದಿನಿಂದನೂ ನಾನು ಮಾಡ್ತಾನೆ ಬಂದಿದ್ದೇನೆ, ಈಗಲೂ ಮಾಡ್ತೇನೆ. ಅದ್ರ ಜೊತೆಗೆ ನಬಾರ್ಡ್ನಿಂದ ಮಂಜೂರಿಯಾದಂಥ ಸೇತುವೆ 18 ಕೋಟಿ ದೊಡ್ಡ ಕಾಮಗಾರಿ ಇದೆ. ಅದು ಇನ್ನೊಂದು 2 ತಿಂಗಳಲ್ಲಿ ಅದರ ಉದ್ಘಾಟನೆ, ಹೊಸ ವರ್ಷಕ್ಕೆ ಉದ್ಘಾಟನೆಯನ್ನ ಮಾಡುವಂತ ಒಂದು ಕೆಲಸ ಮಾಡ್ತೇನೆ. ಸಚಿವರಿಗೆ ಮನವಿ ಮಾಡಿದ್ದೇನೆ ಬರ್ಲಿಕ್ಕೆ, ಸತೀಶ್ ಜಾರಕಿಹೊಳಿ ಅವರಿಗೆ. ಅವರು ಬಂದು ಅದರ ಉದ್ಘಾಟನೆಯನ್ನ ಮಾಡ್ತಾರೆ ಅನ್ನುವಂಥ ಒಂದು ಭರವಸೆಯನ್ನು ಸಹ ನಾನು ಈ ಭಾಗದ ಜನರಿಗೆ ಕೊಡ್ತೇನೆ. ಅದರ ನಂತರ ರಸ್ತೆ ಕಾಮಗಾರಿಗೆ 5 ಕೋಟಿ ಮಂಜೂರಿಗೆ ಹೋಗಿದೆ. ಅದು ಬಂದ ನಂತರ ಅಗಲೀಕರಣ ಮಾಡಿಕೊಡುವಂಥದ್ದು ಕೆಲಸ ಹೆಗಡೆ ಕ್ರಾಸ್ನಿಂದ ಬರುವಂಥದ್ದನ್ನ ಟೆಂಡರ್ ಮೂಲಕ ಆಗ್ತದೆ. ಅದು ಸಹ ಒಳ್ಳೆ ರಸ್ತೆ ಮಾಡಿಕೊಡ್ತದೆ ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ಹೇಳಿ ನನ್ನ ಮಾತು.